ಅಂತ ಅವ್ರನ್ನ ಸೆಲ್ ಲೇಡಿ ಜಿಲ್ಲಾಧ್ಯಕ್ಷ ಮಾಡ್ಬೇಕಂತ
ಮಹಿಳಾ ಅಧ್ಯಕ್ಷ, ಮಹಿಳಾ ಜಿಲ್ಲಾಧ್ಯಕ್ಷ.
ಜಿಲ್ಲಾಧ್ಯಕ್ಷ ಮೇಡಮ್ ಅವರು.
ಈ ಇದಕ್ಕ ಮೀಟಿಗೆ
ಹೌದು ಮೇಡಮ್ ಅವರೇ, ಹ್ಞೂ ಮೇಡಮ್.
ಹಾಂ.
ಲೇಡೀಸ್
ಅಲ್ಲ, ನೀವು ಇದ್ರ ಜೊತೆ ಇನ್ನೊಂದು ಹೇಳ್ಬೇಕು, ಸ್ಟ್ರೀಟ್ ವೆಂಡರ್ಸ್ಗೆ ಜಾಗ ಕ್ಲೀನಾಗಿ ಇಟ್ಕೋಬೇಕು.
ಹ್ಞೂ, ಹೌದು ಮೇಡಮ್, ಹೌದು ಮೇಡಮ್.
ಅವೇನೂ ಇಲ್ಲ, ಬರೀ ಹುಯಿ ಹುಯಿ ಅಂತ ಬರದೆ ಇಷ್ಟು ಜಾಗ ಕೊಟ್ಟು ಇಷ್ಟಕ್ಕೆ ಹೋಗಿರ್ತದ ಅದು.
ಹೌದು ಹೌದು
ಮತ್ತೆ
ಹೌದು ಹೌದು
ಮೊನ್ನೆ
ಇದು ಆರು ತಿಂಗಳಾಗಿದೆ ಮೇಡಮ್ ಅಷ್ಟೇ ಇದು ಕಮಿಟಿ ಮಾಡಿ.
ಅದೇನ್ ಬೌಂಡ್ರಿನೂ ಇಲ್ಲ,
ಹೌದು
ನಮ್ಗೆ ಆರು ತಿಂಗಳಾಗಿದೆ ಮೇಡಮ್.
ಎಲ್ಲ ರೋಡ್ ರೋಡಿಗೆ ನಿಲ್ತಾರೆ.
ಮೇಡಮ್,
ಯಾರ
ಈಗೆಲ್ಲ ಸರಿಪಡಿಸ್ತೀವಿ
ಮೊನ್ನೆ
ಟೂ ವೀಲರ್ಸ್ ಹೋಗೋರ್ನ ಹೊಡ್ಕೊಂಡು ಹೋದ್ರೆ ಏನ್
ಮೇಡಮ್.
ತೊಂದರೆ ಆಗುತ್ತೆ. ಹೌದು ಮೇಡಮ್.
ಮಾಡೋಣ?
ಮೇಡಮ್, ಮೊನ್ನೆ ಕ ಎಲ್ಲ ಎಬ್ಸಿದ್ ಮೇಡಮ್, ಎಲ್ಲ ಬೀದಿ ಬೀದಿ ಎಲ್ಲ ಎಬ್ಸ್ಬಿಟ್ಟಿದ್ದು.
ಮಾತಾಡ್ಬೇಕು.
ಅವಾಗ ಮಲ್ನಾಡವ್ರು ಬಂದಾಗ ಮಲ್ನಾಡವ್ರು ಕೂತ್ ಬಂದು ಕಮಿಷನರ್ ತಂದು ಅವಾಗೆ ಮತ್ತೆ ಇವ್ರು ಇಡ್ಸಕ್ ಕೊಟ್ರು.
ಮಲ್ಲಣ್ಣವ್ರು ಹೇಳಿ ಪಾಪ
ಅದಕ್ಕೆ ಅವಾಗ ಏನು ಮಾಡಿದ್ರು, ಜಾಗ ಇಷ್ಟಿಷ್ಟು ಮಾಡ್ಕೊಟ್ರು ಮೇಡಮ್.
ಆಮೇಲೆ ಇಟ್ಕೊಂಡಾಗು
ಅಳತೆ ಮಾಡಿ
ರೋಡಿಗೆ ಬಿಡಬಾರ್ದು.
ಹೌದು, ಆರ್ಥಿಕ ಪರಿಸ್ಥಿತಿ ಎಲ್ಲಾರು ಒಂದೇ ತರ ಇರಲ್ಲ, ಬಟ್ ಅಟ್ಲೀಸ್ಟ್ ಮಾತಾಡ್ಕೊಂಡು ಒಂದ್ ಸ್ವಲ್ಪ ಕ್ಲೀನಾಗಿ ಇಟ್ಕೋಬೇಕ.
ಹೌದೌದು ಮೇಡಮ್.
ಎಸ್
ನೋಡಿದ್ರೆ ನೂರಡಿ ಸಿಮೆಂಟ್ ರಸ್ತೆ, ಅಲ್ಲಿ ಹೆಂಗ್ ಬೇಕಂಗ್ ಶೀಟ್ ಹಾಕೊಳೋದು, ಅಲ್ಲೇ ತೊಳ್ಕೊಂತಾರೆ, ಅಲ್ಲೇ ಗಲೀಜ್ ಮಾಡೋದು.
ಹೌದು ಮೇಡಮ್, ಹೌದು ಮೇಡಮ್,
ಅದು ಎಷ್ಟು ಸಿ ಜಿ ಹಾಸ್ಪಿಟಲ್, ನಮ್ಮ ಬಾಪೂಜಿ ಆಸ್ಪತ್ರೆಗೆ ಹೋಗಿ ಎಷ್ಟು ಅನ್ಹೈಜಿನಿಕ್ ನೋಡ್ರಲ್ಲಿ ಹೋಗಿ.
ಹೌದು
ಹೌದು.
ಮತ್ ಅದನ್ನ ಯಾರು ಹೇಳೋದು?
ಈ ಮೇಡಮ್ ಅವ್ರು ಎರಡು ಕೈಲಿ ಕ್ಲೀನ್ ಮಾಡ್ಸಕತ್ತಾರ ಈಗ.
ಅದಕ್ಕೆ ಮೇಡಮ್ ಅವರಿಗೆ ಏನು ಮಾಡಿ ಮೇಡಮ್?
ನೈಟ್ ನೈಟ್ ಶಿಫ್ಟ್ ಮಾಡಿಸ್ತಿದಾರೆ.
ಅದು ಮೇಡಮ್ ನೋಡ್ಕೊಂಡ್ಬಿಡುತ್ತೆ.
ಕಲ್ಲಂಗಡಿ ಹಣ್ಣು ಇಟ್ಕಂತಾನ ಅವನು.
ಹ್ಞೂ
ಕಲ್ಲಂಗಡಿ ಹಣ್ಣು ಎಷ್ಟಕ್ಕೆ ಇಟ್ಕೋಬೇಕು? ಒಂದ್ ಬೌಂಡ್ರಿ ಇರ್ತತ, ಬೌಂಡ್ರಿ ಮೀರಿ ಅವನು ಅವನಲ್ಲಿ ಗಾಡಿ ನಿಲ್ಸ್ಬೇಕು, ಬಂದಿರೋನು
ಹೌದು ಹೌದು.
ಹೌದು ಮೇಡಮ್,
ಅವ್ನ್ ಎತ್ಕೋಬೇಕು. ಆಮೇಲೆ ಹಿಂದ್ಗಡೆಗೆ ಇನ್ನೊಂದ್ ನಾಲ್ಕು ಜನ ನಿಲ್ಬೇಕು. ರೋಡ್ ಎಷ್ಟು ಹೋಯ್ತ್ರಿ ನಮ್ದು ಎನ್ಕ್ರೋಚ್ಮೆಂಟ್.
ಹೌದು ಹೌದು
Yes madam.
ಬೀದಿ ಬದಿ ವ್ಯಾಪಾರಸ್ಥರು ಅಂದ್ರೆ ಎಲ್ಲಿ ಐಡೆಂಟಿಫೈ ಮಾಡಿದೆ ಕಮಿಷನರು,
ಮೊನ್ನೆ ಇದೆಲ್ಲ
Yes
municipality, ಅಲ್ಲಿ ಇಟ್ಕೋಬೇಕು ಅವರು. ಊರ್ ತುಂಬಾ ಎಲ್ಲ ಕಡೆ ಇಟ್ಕೊಂಡು ಆಮೇಲೆ ಬಂದು ಬಾವುಟ ಇಟ್ಕೊಂಡ್ರೆ ಹೆಂಗಾಗುತ್ತೆ?
yes ಸಾಧ್ಯ ಇಲ್ಲ ಮೇಡಮ್.
ನೀವು ಸಪೋರ್ಟ್ ಮಾಡುವಾಗ you should support properly, rules and regulations ಅದಕ್ಕೆ ಅನ್ವಯ ಮಾಡ್ಕೋಬೇಕು.
ಎಸ್
ಅನ್ಹೈಜಿನಿಕ್ ಮಾಡಿದ್ರೆ ಇಲ್ಲ, ನಿಮಗೆ ಇಲ್ಲಿ ಜಾಗ ಕೊಡಲ್ಲ.
ಎಸ್
ಅದು ಒಂದು ಡ್ಯೂಟಿ ಆಗುತ್ತೆ ನಿಮ್ದು.
ಹೌದು ಹೌದು
ಬರೀ ಅವ್ರ ವಾಯ್ಸ್ ಅಂದ್ರೆ ಅವ್ರಿಗೆ ಅಲ್ಲಿ ಇಟ್ಕೊಳಕ್ ಅಷ್ಟೇ ಅಲ್ಲ, ಈ ರೂಲ್ಸ್ ನ ಫಾಲೋ ಮಾಡಿ ಇಟ್ಕೋಬೇಕು ನೀನು, ಅವಾಗಷ್ಟೇ ನೀನು ಇಟ್ಕೊಳಕ್ ಬಿಡೋದು ಅಂತ.
ಅದು ಅದಕ್ಕೆ ನಾವು ಹಿಂಗಲ್ಲಿ ಇದು ರೆಡಿ ಮಾಡ್ಕೊಂಡ್ಬಿಟ್ಟು ಎಲ್ಲ ಒಂದು ಹೌದು
ಹೌದಾ? ಚರಂಡಿ ಮೇಲ್ ಮಾಡ್ಕೊಂತಾರೆ, ಅದು ಇನ್ನೇನ್ ಕ್ಲೀನ್ ಇರುತ್ತೆ ಜಾಗ?
ಮೇಡಮ್, ಇದು ಮಾಡಿ ಇನ್ನು ಆರು ಏಳು ತಿಂಗಳಾಗಿದೆ ಮೇಡಮ್ ಅಷ್ಟೇ ನಮಗೆ.
ಹ್ಮ್ ಹೋರಾಟ ಕಾನೂನಾತ್ಮಕವಾದ ಹೋರಾಟ
ಕಾನೂನು
ಕಾನೂನಾತ್ಮಕ.
ಇರ್ಬೇಕು,
Yes madam,
ಹೌದು ಮೇಡಮ್, ನಿಜ.
ಆಯ್ತಾ?
yes yes madam.
Either ways
ಮಹಾನಗರ ಪಾಲಿಕೆ ಎತ್ತಿದ್ ಎತ್ಬಿಟ್ಟಿದ್ರು ಮೇಡಮ್ ಎಲ್ಲ ಗಾಡಿಗಳು. ಅವ್ರು ಬಂದ್ರು ಏನೂ ಆಗಿಲ್ಲ.
ಬಟ್ ನಮ್ಮ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಆಮೇಲೆ ಅಪ್ಪಾಜಿಯರ್ ಇದ್ದಾಗ, ನಮ್ಮ ಸಾಹುಕಾರ ಮಲ್ಲಣ್ಣರ್ ಇದ್ದಾಗ ನಮಗೆ ಒಂದು ಇವತ್ತು ಒಂದು ಇದು ಇದೆ.
ಅಲ್ಲ ಮಾಡ್ರಿ, ಆ ಕಷ್ಟ ನೋಡಿ ಹೇಳದ್ ಪರ್ಮಿಷನ್ ಕೊಡೋದು.
ಹಾ, ಅದೇ ಮೇಡಮ್.
ಬಟ್ ಹಂಗಂತ ಅದನ್ನ ಕ್ಲೀನ್ ಆಗಿ ಇಟ್ಕೊಳೋದು ನಿಮ್ ಡ್ಯೂಟಿ,
ಬಟ್ ಅದ್ರ ಆದೇಶ ಆದೇಶ ಏನು ಪ್ರಕಾರ ಇದೆ ಅದನ್ನು ಮಾಡ್ಲಿಕ್ಕೆ ನಾವು ಬದ್ಧವಾಗಿರ್ತೀವಿ ಮೇಡಮ್.
ಅದು ಮಾಡ್ತೀವಿ ಮೇಡಮ್, ಅದೇನು ನಿಮ್ಗೆ ಏನು ನೀವು ಮಾಡಿ.
ಇದನ್ನ ಮಾಡ್ತೀವಿ, ಅದನ್ನ ಬದ್ಧವಾಗಿರ್ತೀವಿ ಮೇಡಮ್.
ಹೌದಾ? ಒಂದು ಲೈನ್ ರೋಡ್ ಪಕ್ಕ ಎಷ್ಟ್ ಫಿಕ್ಸ್
ಹೌದು ಮೇಡಮ್.
ಹೌದು ಹೌದು
ಮಾಡಿರುತ್ತೆ ಅದನ್ನ ಬಿಯಾಂಡ್ ಕ್ರಾಸ್ ಮಾಡ್ಬಿಡೋದು.
ಎಸ್ ಮೇಡಮ್.
ಆಮೇಲೆ ಎಷ್ಟೆಷ್ಟು ಬೇಕೊಂದು ಹಳೆಯ ಗಾಡಿಗಳು
ಹೌದು ಮೇಡಮ್.
ಹಾಂ
ಎಲ್ಲ ಗುಜ್ರಿಗೆ ಹಾಕಿರ್ತಾರಲ್ಲ, ಆ ಗಾಡಿ ತಗೊಂಬಂದ್ ಅಲ್ಲಿ ಇಟ್ಕೊಂತಾರೆ, ಎಲ್ಲ ರಸ್ಟ್ ಆಗಿರ್ತದೆ.
ಹಾಂ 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 ಎಸ್ ಹೌದು ಮೇಡಮ್.
ಅಂತದ್ ಇಟ್ಕೊಂಡು ಅದ್ರಾಗೆ ಅದು ಒಂದ್ ಶೆಡ್ ಹಾಕತ್ತೆ, ಆ ಶೆಡ್ನಲ್ಲಿ ಅಲ್ಲೇ ತಿಂಡಿ ಮಾಡ್ಕೊಂಡು ಅದನ್ನ ಮಾರೋದು, ಹಂಗ್ ಮಾಡಿಸ್ಬೇಡಿ.
ಹೌದು ಮೇಡಮ್. ಮೇಡಮ್, ಇದಕ್ಕೋಸ್ಕರ
ಇವರೆಲ್ಲ ಇವರು ಸ್ಲಿಪ್ಪರ್ ಅಂಗಡಿ ಮೇಡಮ್, ಬೀದಿ ಕಾರ್ಪೊರೇಷನ್ ಎದುರಿಗೆ ಐತಲ್ಲ ಮೇಡಮ್ ಸ್ಲಿಪ್ಪರ್ ಅಂಗಡಿ, ಹೌದು ಆ ಅಂಗಡಿ.
ನಮ್ಮ ಸ್ಲಿಪ್ಪರ್ ಅಂಗಡಿ ಮೇಡಮ್ ಅವರೇ.
ನಮ್ಮ ಕ್ರಾಸಿಂಗ್ ನಂಗ್ ಮಾಡಿದಾನಲ್ಲ ಸ್ಲಿಪ್ಪರ್ ಅಂಗಡಿ, ಅವನು ಎಷ್ಟು ನೀಟಾಗಿ ಮಾಡಿದಾನೆ
ಹೌದು, ಆನಂದ್ ಆನಂದ್. ಹೌದು.
ಶೆಡ್ನಲ್ಲಿ ಇದೆ ಅಲ್ಲ ಮೇಡಮ್
ನೋಡಂಗಿದೆ.
ಯಾವ್ದೇ ಒಂದು ಇದನ್ನು ಅಷ್ಟ್ ನೀಟಾಗಿಲ್ಲ.
ಚರ್ಮ ಕುಟೀರ. ಹೌದು madam.
So ಹಂಗ್ ಕ್ಲೀನಾಗಿ
B B M
ನೀಟು
ಇಟ್ಕೊಂಡ್ ಮಾಡ್ಕೊಂಡು ಹೋಗ್ರಿ.
B B M ಪಿಯಲ್ಲಿ ಅದಕ್ಕೋಸ್ಕರ ಇದನ್ನ ಸರ್ಕಾರದಿಂದ ಗಾಡಿಗಳು ಕೊಡ್ತಾ ಇದ್ದಾರೆ ಮೇಡಮ್.
ರೆಸ್ಪಾನ್ಸು ಭಾಳ
ಗಾಡಿಗಳು ಕೊಡ್ತಾರೆ.
ಎಲೆಕ್ಟ್ರಿಕಲ್ ಗಾಡಿಗಳು, ಆಮೇಲೆ ತೆಳ್ಳ ಗಾಡಿಗಳು ಸಪ್ಪು ಮಾಡ್ಲಿಕ್ಕೆ ಇದು ಮಾಡಿ ಎಲೆಕ್ಟ್ರಿಕಲ್ ಗಾಡಿಗಳು ಎಲ್ಲ ಕೊಡ್ತಾ ಇದ್ದಾರೆ ಮೇಡಮ್.
ಹಾ, ಸೊ ಎಲ್ಲಾನು ಚೆನ್ನಾಗ್ ಮಾಡ್ಕೊಂಡ್ರೆ ಮಾಡುವಾಗ ಒಂದ್ ಕಡೆಯಿಂದ ಸ್ಟಾರ್ಟ್ ಮಾಡ್ರಿ.
ಅದಕ್ಕೆ ಹಾಂ ಮೇಡಮ್.
ಹೌದು ಮೇಡಮ್.
ಈಗ ಬಾಪೂಜಿ ಆಸ್ಪತ್ರೆ ಎದುರುಗಡೆ ಇದಾವಲ್ಲ,
ಹ್ಞೂ ಮೇಡಮ್.
ಎಸ್ ಮೇಡಮ್.
ಮೊನ್ನೆನೂ ನೋಡ್ದೆ ನಾನು,
ಹೌದು ಮೇಡಮ್.
ಹೌದು ಮೇಡಮ್.
ಮೊನ್ನೆ ಅದೇ ರೂಟ್ನಲ್ಲಿ ಹೋದ್ನಾ, ವ್ಯಾಪಾರನೇ ಇಲ್ಲ ಅಲ್ಲಿ, ಮೂರ್
ತಿಂಡಿ ಅಂಗಡಿ.
ಹೌದು.
ನಾಲ್ಕು ಹಂಗೆ ಬಿದ್ದಿದಾವ.
Yes madam.
ಅದು ಒಂದ್ ನಮ್ನಿ ಇದು ಕಸ ಕಸದ
ಕ್ಲೀನೆಸ್ ಹೌದು
ಕಸ ತೊಟ್ಟಿ ಇದ್ದಂಗೆ.
ಇದೂನು ಆಗೈತೆ ಅದು.
ಹೌದು ಹೌದು.
ಅದು ಉಪಯೋಗಿಸ್ತಾ ಇಲ್ಲ ಅಂದ್ರೂ ತಳ್ಳಗಾಡಿ ಅಲ್ಲೇ ಇದೆ.
ಹೌದು ಜಾಗ ಹೋಗತ್ತೆ ಅಂತೇಳಿ ಗಾಡಿ ಇಟ್ಬಿಡ್ತಾನೆ. ಜಾಗ ಹತ್ತೊಂಬತ್ತು meeting.
ಇಲ್ಲ, that also becomes your responsibility.
ಹ್ಞೂ
ಹಾಂ ಮೇಡಮ್. ಹಾಂ.
Registration ಸರಿ, ಇಷ್ಟು ಕುಟುಂಬ ಇದಾವೆ ಎಲ್ಲ, ಅವರನ್ನ ಆಗ್ಲೆಲ್ಲ ಡಿಸ್ಟರ್ಬ್ ಮಾಡೋದು ಅಥವಾ ಏನಾರ ವಸೂಲಿ ಮಾಡೋದು, ಅವಕ್ ಹೋರಾಡ್ರಿ ನೀವು.
ಹ್ಞೂ ಹ್ಞೂ Madam.
Yes madam. Yes madam.
ಅವ್ರು ವ್ಯಾಪಾರ ಮಾಡ್ಬೇಕು, ದುಡಿಬೇಕು.
ಹ್ಞೂ Madam.
Yes madam.
ಏನದು ಇನ್ನೊಬ್ರಿಗೆ ವಸೂಲಿ ದುಡ್ಡು ಕೊಡೋದು,
ಇಲ್ಲ ಅಂತದಿಲ್ಲ.
ಇಲ್ಲ
ಹಾ, ಅಂತವೇನು ಮಾಡಕ್ ಬಿಡ್ಬೇಡ್ರಿ
ಅಂತ ಅದೇ.
Yes
ಯಾರ.
ಇಲ್ಲ ಇಲ್ಲ.
madam. Yes madam.
ಸರಿ ಮೇಡಮ್.
ನನ್ ಜಾಗ ನಿನ್ ಜಾಗ
ಹಾಂ
ಹೌದು ಮೇಡಮ್.
ಅಂತೆಲ್ಲ ವಸೂಲಿ ಮಾಡೋವು ಅವನ್ ನಿಲ್ಲಿಸ್ರಿ.
ಹಾಂ ಹಾಂ. ಸರಿ Madam.
yes madam.
ಅದು ಹೋರಾಟ ಆಗ್ಬೇಕು,
Yes madam.
ಹ್ಞೂ ಮೇಡಮ್. ಸರಿ Madam.
ಅವ್ರ ಪರವಾಗಿ ನಾವು ನಿಲ್ಲೋದು.
ಹಾಂ.
Yes madam.
ಸರಿ ಮೇಡಮ್.
ಕ್ಲೀನಾಗಿ ಇಟ್ಕೊಳೋದು, ಹಳೆವು ಏನೇನ್ ಇರ್ತಾವ ತೆಗೆದು ಇದು ಮಾಡೋದು.
ಹ್ಞೂ. ಏನಾದರೂ ಅಂದರೆ ಅಳ್ತಾರೆ ಮೇಡಮ್, ಬಡವರು, ನಮ್ಗೆ ಇದೇ ಆಧಾರ ಅಂತ.
ಇದು ಅಂತಾರೆ ಮೇಡಮ್, ಮತ್ತೆ ಅಳೋದು.
ಭಾಳ ಅವ್ರ ಹತ್ರ
ಕ್ಲೀನೆಸ್ ಇರ್ಬೇಕಲ್ಲ, ಬಟ್ ಕ್ಲೀನ್ ಮಾಡಿ ಮಾಡಿ.
ಸರ್ಕಾರದಿಂದ ಈಗ ಒಂದು ಕೆಲವು ಅನುದಾನ ಕೊಡ್ತಾ ಇದ್ದಾರೆ ಮೇಡಮ್, ಇರ್ಲಿಲ್ಲ ಅವಾಗ.
ಅಲ್ಲ, ಅವಾಗ ಏನ್ ಮಾಡ್ಬೇಕು ಗೊತ್ತಾ, ಅವ್ರಿಗೆ ಏನಾದ್ರೂ ಲೋನ್ಸ್ ಕೊಡಕ್ಕಾಗತ್ತಾ ಒಂದ್ ಸ್ವಲ್ಪ ಅದನ್ನ ತಿಳ್ಕೊಳ್ರಿ.
ಹಾಂ.
ಕಾನೂನಲ್ಲಿ ಅವರಿಗೆ ಏನ್ ರಕ್ಷಣೆ ಕೊಡ್ತಾ ಇದೀವಿ ನಾವು, ಆ, ಆರ್ಥಿಕ ರಕ್ಷಣೆ ಯಾವ ತರ ಕೊಡ್ತೀವಿ,
Yes yes
ಹತ್ತು ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ಮೇಡಮ್.
ಲೋನ್ ಏನಾರ ಬೇಕಾ
ಲೋನ್
ಕೊಡ್ತಾರೆ, ಟೆನ್ ತೌಸಂಡ್ ರುಪೀಸ್
ಕರೆಕ್ಟ್ ಆಗಿ ಅದನ್ನ
ಸರ್.
ಕೊಡ್ತಾರೆ ಮೇಡಮ್ ಅವರೇ.
ಈಗ ಲೋನ್ ಕೊಟ್ಟ ಮೇಲೆ ಅದಕ್ಕೆ ಬಳಸ್ಬೇಕು ಅವರು.
yes madam.
ಹ್ಞೂ.
ಹೌದು.
ಮತ್ ನೀವು ಅದೇ ಹಳೆ ಇದನ್ನೇ ಹಿಡ್ಕೊಂಡು ಚಾಡಿ ಹಿಡ್ಕೊಂಡು ಮತ್ ಲೋನ್ ದುಡ್ಡು ಏನಾರ ಮಾಡಿದ್ರೆ ಇಲ್ಲ,
ಹ್ಞೂ.
ಮೊನ್ನೆ ಬಜೆಟ್ನಾಗ ಒಂದು ಲಕ್ಷ ರೂಪಾಯಿ ಅನೌನ್ಸ್ ಮಾಡಿದ್ದಾರೆ ಮೇಡಮ್.
ಅದ್ ನಿಂತಿದ್ ಮಾಡಿಸ್ರಿ ನೀವು ಅಂತವೆಲ್ಲ.
ಒಂದು ಲಕ್ಷ ರೂಪಾಯಿ ಅನೌನ್ಸ್ ಮಾಡಿದ್ದಾರೆ ಮೇಡಮ್.
ಹಾಂ, ಓಕೆ ಮೇಡಮ್.
ಮೇಡಮ್, ಹೆಂಡ್ತಿ ದುಡಿತಾ ಇರ್ತಾಳೆ, ಗಂಡ ಕುಡ್ದು ಎಲ್ಲೋ ಬಿದ್ದಿರ್ತಾನೆ, ಅದನ್ನೇ ತೋರಿಸ್ತಾರೆ ಮೇಡಮ್.
ಅದೇ ದೊಡ್ಡ ಅವು ದೊಡ್ಡ ಸಮಸ್ಯೆಗಳಿದಾವೆ ಮೇಡಮ್.
ಭಾಳ ಕಷ್ಟ ಇದೆ ಮೇಡಮ್.
ಅಲ್ಲ, ನಿಜ ಬಹಳ
ಮಕ್ಕಳು ಅಳ್ತಾ
ಕುಟುಂಬ ಇರ್ತಕ್ಕಂಥವ್ರು
ಕಷ್ಟ ಐತೆ ಅವ್ರದ್ದು, ಕಷ್ಟ
ಇರ್ತವೆ ಮೇಡಮ್.
ಜೀವನ ಮಾಡೋದು ದೊಡ್ಡ ಭಾಳ ಸಮಸ್ಯೆ.
ಐತಿ. ಅದಕ್ಕೆ ಹೇಳ್ತಾ ಇರೋದು, ಅಂತವ್ನ ಐಡೆಂಟಿಫೈ ಮಾಡ್ರಿ. ವರ್ಷ ವರ್ಷ ಹಂಗ್ ಬಾಳ ಇದ್ರಲ್ಲಿ ದುಡಿಬೇಕು ಅನ್ನೋದ್ ಐತಿ ಅವ್ರಿಗೆ ಅಂದ್ರೆ ಅಂತವ್ರನ್ನ ಹಿಡಿದು ಹಿಡಿದು ಮಾಡಿಸ್ರಿ ಅದು.
ಎಸ್ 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 ಹಾಂ, ಖಂಡಿತ.